ಈ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಇದು ಯಾಕಂದರೆ ಯಾರಿಗೂ ತಿಳಿದಿರೋಂಥ ವಿಷಯ ಅಲ್ಲ. ಒಂದು ಲಾಭದಾಯಕ ವಾರ್ಡನ್ ಹುದ್ದೆ, ಆ ವಾರ್ಡನ್ ಹುದ್ದೆಗೋಸ್ಕರ ಎಲ್ಲ ಶಾಲೆಗಳಲ್ಲೂ ಈ ಥರ ದಿನಂಪ್ರತಿ ನಡೀತಾ ಇದೆ. ನೀವು ನೋಡಿರ್ಬೋದು, ಇವತ್ತು ಯಾವುದು ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಡಾಕ್ಟರ್ BR Ambedkar ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆ, ಇದನ್ನು ಏನಕ್ಕೋಸ್ಕರ ಸ್ಥಾಪನೆ ಮಾಡಿದ್ದಾರೆ ಅನ್ನೋದು ಫಸ್ಟು ನಾವು ಸಾಮಾನ್ಯ ಜನ ತಿಳ್ಕೋಬೇಕು. ಬಡವರ ಮಕ್ಕಳಿಗೆ ಏನು ಎಜುಕೇಷನ್ ಕೊಡಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮ ವಹಿಸ್ತಿದೆ, ಇದರಿಂದ ದುಡ್ಡೇನು ಮಾಡ್ಬೋದು ಅಂಥೇಳಿ ಅಧಿಕಾರಿಗಳು ವರ್ಗದವರು ಯೋಚನೆ ಮಾಡ್ತಾಯಿದ್ದಾರೆ. ನಮ್ಮ ಮಕ್ಕಳು ಭವಿಷ್ಯ ಬಿಟ್ಟು ಇವರಿಗೆ ದುಡ್ಡಿನ ಆಸೆ ಜಾಸ್ತಿ ಆಗಿದೆ. Bikanahalli ಮೊರಾರ್ಜಿ ಶಾಲೆಯ ವಾರ್ಡನ್ ವಿಷಯದಲ್ಲಿ ಪ್ರಾರಂಭವಾದ ಈ ಗಲಾಟೆ ಇವತ್ತು ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಲೈಂಗಿಕ ದೌರ್ಜನ್ಯ ಅನ್ನೋ ಒಂದು ಕೇಸ್ ಮಾಡೋ ಮಟ್ಟ ತನಕ ಬೆಳೆದಿದೆ. ಅಂದರೆ ಏನು ಸಂವಿಧಾನ ನಮಗೆ ಏನು ರಕ್ಷಣೆ ಕೊಟ್ಟಿದೆ, ದಲಿತರ ರಕ್ಷಣೆಗೆ, ಮಹಿಳೆಯರ ರಕ್ಷಣೆಗೆ ಏನು ಅಸ್ತ್ರಗಳು ಕೊಟ್ಟಿದೆ, ಅದನ್ನು ತಪ್ಪು, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಒಂದು ವರ್ಗ ಹುಟ್ಟಾಕಿದೆ ಅಂದರೆ ಭಾಳ ಬೇಜಾರಾಗಂಥ ವಿಷಯ. ನಮ್ಮ ರಕ್ಷಣೆಗಿರೋ ಅಸ್ತ್ರ ಬೇರೆಯವರಿಗೆ ಮುಳುವಾಗ್ತಾಯಿದೆ. ನಿಜವಾಗ್ಲೂ ಆದಂಥ ನೊಂದವರು ಇದ್ರ ಬಗ್ಗೆ ಯಾವ ರೀತಿ ಇದು ಮಾಡ್ಕೋಬೇಕು ಅಂತೇಳಿ ಗೊತ್ತಾಗಲ್ಲ, ಆ ನಿಟ್ಟಿನಲ್ಲಿ ಆಗ್ತಾಯಿದೆ. ಹಾಗಾಗಿ ಏನು ನಮಗೆ ರಕ್ಷಣೆಗೆ ಅಸ್ತ್ರ ಕೊಟ್ಟಿದೆ, ಮಹಿಳೆಯರ ರಕ್ಷಣೆಗಿರ್ಬೋದು, ದಲಿತರ ರಕ್ಷಣೆಗಿರ್ಬೋದು, ಆ ಅಸ್ತ್ರನ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಏನು ಈ ದುರ್ಬಳಕೆ ಮಾಡ್ಕೊಂಡು ಫಸ್ಟು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇವತ್ತು ಏನೋ ಕಾನೂನು, ಇವತ್ತು ಅಧಿಕಾರಿಗಳ ವರ್ಗದ ಭಾಳಷ್ಟು ಬೇಜವಾಬ್ದಾರಿತನ ಇದೆ. ಇಷ್ಟು ಮನವಿಗಳು ಬಂದಿದೆ, ಅವರು ಏನೋ ಒಂದೇ ರೀತಿಲಿ ಆಗುತ್ತೆ ಆಗುತ್ತೆ ಅಂತ ಹೋದಾಗ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋರಿಗೆ ಅದರಿಂದ ಭಾಳಷ್ಟು ಬೇಜಾರಾಗೋಂಥ ಚಾನ್ಸಸ್ ಇದೆ. ಯಾಕಂದರೆ Bikanahalli ಮೊರಾರ್ಜಿ ಶಾಲೆ ನೋಡೋದು ಎಕ್ಸಾಮ್ ಟೈಮು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಭಾಳಷ್ಟು ಗಲಾಟೆ ಆಯಿತು. ಮಕ್ಕಳ ಎಜುಕೇಷನ್ ಇದೆ, ಮಕ್ಕಳಿಗೆ SLC exam ಬರ್ತಾಯಿದೆ. ಇವರು ಅವಾಗ ಸಸ್ಪೆಂಡ್ ಮಾಡಿ ಅದು ಮಾಡಿ ಇದು ಮಾಡಿ ಏನೋ ಇರ್ಬೋದು, ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಅವಾಗ ಸುಮ್ಮನಿರ್ಬೋದಾಗಿತ್ತು. ಅದೀಗ ಆ ಮಕ್ಕಳು ಟ್ರಾನ್ಸ್ಫರ್ ಮಾಡಿ ಅಂದಾಗ ಮಕ್ಕಳು ಅಲ್ಲಿ ತನಕ ಒಂದು ಮಾಸ್ಟರ್ ಕೈಲಿ ಓದಿರ್ತಾರೆ, ಇನ್ನೊಬ್ಬರು ಟೀಚರ್ ಹೆಂಗೆ ಪಾಠ ಮಾಡೋಕ್ಕಾಗತ್ತೆ? ಅಂಥದ್ರಲ್ಲಿ ಇವತ್ತು Bikanahalli ಮೊರಾರ್ಜಿ ಶಾಲೆ ರಾಜ್ಯದಲ್ಲಿ 4ನೇ ಸ್ಥಾನ, 621 ಮಾರ್ಕ್ಸು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ. ಕನ್ನಡದಲ್ಲಿ 125 5 ಜನ ಮಕ್ಕಳು ತೊಗೊಂಡಿದ್ದಾರೆ. ಸೈನ್ಸಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಔಟ್ ಆಫ್ 100 ತೊಗೊಂಡಿದ್ದಾರೆ. ಮ್ಯಾಥ್ಸಲ್ಲಿ 4 ಜನ ಔಟ್ ಆಫ್ ತೊಗೊಂಡಿದ್ದಾರೆ. ಅಂದರೆ ಇಷ್ಟು 35 ಜನ ಡಿಸ್ಟಿಂಕ್ಷನ್ ಬಂದಿದೆ. ಒಂದು ಸರ್ಕಾರಿ ಸ್ಕೂಲಲ್ಲಿ ಈ ಮಟ್ಟಿಗೆ ಎಜುಕೇಷನ್ ಕೊಡ್ತಾ ಇರ್ಬೇಕಾದ್ರೆ ನಾವು ಹೇಗಿರಬೇಕು, ನಮ್ಮ ಸಂಘಟನೆಗಳು ಹೇಗಿರಬೇಕು, ಜನರ ರಕ್ಷಣೆಗಿರೋಂಥ ಸಂಘಟನೆಗಳನ್ನ ಈ ಥರ ಮಾಡ್ಕೊಂಡಾಗ ನಮ್ಮ ಮಕ್ಕಳ ಭವಿಷ್ಯ ಕುಂಠಿತವಾಗುತ್ತೆ. ಹಾಗಾಗಿ ಮೊದಲಿಗೆ ಈ ಥರಕ್ಕೆ ಬೆಂಬಲ ಕೊಡ್ತಿರೋ ಸಂಘಟನೆಗಳು ಅರ್ಥ ಮಾಡ್ಕೋಬೇಕು. ನಮ್ಮ ಸ್ವಾರ್ಥನ, ನಮ್ಮ ಉದ್ದೇಶಗಳನ್ನ ಬಿಟ್ಟು ಒಳ್ಳೆ ಥರಕ್ಕೆ ಸಮಾಜ ಮುಖ್ಯ ಚಿಂತನೆ ಮಾಡೋಂಥದ್ರಲ್ಲಿ ಹೋಗಬೇಕು. ಈಗ ಏನು ತಪ್ಪಿತಸ್ಥರು ಅಂತೇಳಿ, ತಪ್ಪಿತಸ್ಥರು ಅಲ್ಲ, ಇದು ಆರೋಪ ಇದೆ. ಆರೋಪಕ್ಕೆ ತಕ್ಷಣ ಪ್ರತಿಕ್ರಿಯೆನ ಏನು ಕರ್ನಾಟಕ ವಸತಿ ಕ್ರೈಸ್ಟ್ ಅದು ತಗೊಂಡಿದೆ, ಅದನ್ನು ಮತ್ತೊಂದು ಸತಿ ವಿಮರ್ಶಿಸಿ ಸರಿಯಾದ ರೀತಿಯಲ್ಲಿ ತಪ್ಪು ಮಾಡೋದ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.